ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಒಬ್ಬ ಯುವತಿ ತನ್ನ ಸಾಮಾಜಿಕ ಮಾಧ್ಯಮದ ಮೂಲಕ ತಿಳಿದುಕೊಂಡ ಸ್ನೇಹಿತನನ್ನು ಭೇಟಿಯಾಗಲು ಒಂದು ಅರಬ್ ದೇಶಕ್ಕೆ ಪ್ರಯಾಣಿಸಿದಳು. ಆ ನಗರದ ಸ್ಥಳಗಳು, ವಾಸ್ತುಶಿಲ್ಪ, ಪ್ರವಾಸಿ ಕೇಂದ್ರಗಳು ಇವೆಲ್ಲವೂ ಆಕೆಯನ್ನು ತುಂಬಾ ಆಕರ್ಷಿಸಿದವು. ಒಂದು ದಿನ ನಗರದಲ್ಲಿ ಸುತ್ತಾಡುತ್ತಿರುವಾಗ ಒಂದು ದೊಡ್ಡ ಇಸ್ಲಾಮಿಕ್ ಮಸೀದಿಯನ್ನು ಮತ್ತು ಅಲ್ಲಿ ಸುಂದರವಾಗಿ ಸಾಲಾಗಿ ನಿಂತಿರುವ ಅನೇಕ ಭಕ್ತರನ್ನು ಆಕೆ ಮೊದಲ ಬಾರಿಗೆ ಕಂಡಳು. ಕುತೂಹಲದಿಂದ ಆಕೆ ತನ್ನ ಸ್ನೇಹಿತನಿಗೆ ಇವರು ಏನು ಮಾಡುತ್ತಿದ್ದಾರೆ ಮತ್ತು ಅವನು ಏಕೆ ಅವರೊಂದಿಗೆ ಇಲ್ಲವೆಂದು ಕೇಳಿದಳು. ಅವರು ಅಲ್ಲಾಹನಿಗೆ ಪ್ರಾರ್ಥನೆ ಮಾಡುತ್ತಿದ್ದಾರೆ ಮತ್ತು ಈ ಲೋಕದ ಯಾವುದೇ ವಿಷಯವೂ ಅವರನ್ನು ಆ ಪ್ರಾರ್ಥನೆಯಿಂದ ವಿಚಲಿತಗೊಳಿಸಲು ಸಾಧ್ಯವಿಲ್ಲ ಎಂದು ಅವನು ಹೇಳಿದನು. ಆಕೆ ತುಂಬಾ ಸುಂದರಿಯಾಗಿದ್ದಳು. ತನ್ನ ರೂಪ ಮತ್ತು ದೇಹದಿಂದ ತಾನೇ ಅತ್ಯಂತ ಸುಂದರ ಹುಡುಗಿಯೆಂದು ನಂಬಿದ್ದಳು. ಆಕೆ ಭಕ್ತರನ್ನು ಅವರ ಪ್ರಾರ್ಥನೆಯಿಂದ ವಿಚಲಿತಗೊಳಿಸಲು ತನ್ನನ್ನು ತಾನೇ ಸವಾಲಿಗೆ ಒಡ್ಡಿಕೊಂಡಳು. ಆಕೆ ಮಸೀದಿಯ ಒಳಗೆ ಪ್ರವೇಶಿಸಿ ಭಕ್ತರ ಗಮನವನ್ನು ಸೆಳೆಯಲು ಕೆಲವು ಚಲನೆಗಳನ್ನು ಮಾಡಿದಳು. ಆದರೆ ಆಶ್ಚರ್ಯಕರವಾಗಿ ಆ ಒಬ್ಬ ಭಕ್ತನು ಆಕೆಯನ್ನು ಗಮನಿಸಲಿಲ್ಲ. ಇದು ಆಕೆಗೆ ದೊಡ್ಡ ಆಘಾತವನ್ನುಂಟು ಮಾಡಿತು. ಪ್ರಾರ್ಥನೆ ಮುಗಿದ ನಂತರ ಆಕೆ ಮುಂದೆ ನಿಂತಿದ್ದ ಇಮಾಮ್ನ ಬಳಿಗೆ ಹೋಗಿ ಅವರು ಏನು ಮಾಡುತ್ತಿದ್ದಾರೆಂದು ಕೇಳಿದಳು. ಅವರು ಅಲ್ಲಾಹನೊಂದಿಗೆ ವಿನಯ ಮತ್ತು ಸಂಬಂಧದ ಸ್ಥಿತಿಯಲ್ಲಿದ್ದರು, ಯಾವುದೇ ವಿಷಯವೂ ಅವರನ್ನು ಆ ಸ್ಥಿತಿಯಿಂದ ವಿಚಲಿತಗೊಳಿಸಲು ಸಾಧ್ಯವಿಲ್ಲ ಎಂದು ಇಮಾಮ್ ಹೇಳಿದರು. ಆದರೆ ಆಕೆ ಈ ಮಾತುಗಳನ್ನು ನಂಬಲಿಲ್ಲ ಮತ್ತು ತಾನು ಮನವರಿಕೆಯಾಗಿಲ್ಲ ಎಂದು ಹೇಳಿದರು. ಆಗ ಇಮಾಮ್ ಇದು ಒಬ್ಬ ದಾಸನ ಮತ್ತು ಅವನ ಒಡೆಯನ ನಡುವಿನ ಸಂಬಂಧವೆಂದು ಹೇಳಿದರು. ನಂತರ ಅವರು ಪವಿತ್ರ ಕುರಾನ್ನ ಕೆಲವು ವಚನಗಳನ್ನು ಓದಿಕೊಟ್ಟರು. ಆಕೆಗೆ ಆವರೆಗೆ ಅನುಭವಿಸದ ಒಂದು ಸಂಬಂಧವನ್ನು ಅಲ್ಲಾಹನೊಂದಿಗೆ ಅನುಭವಿಸಿದಳು. ಆಕೆ ಇಮಾಮ್ಗೆ ಆ ಭಕ್ತರು ಮಾಡಿದಂತೆಯೇ ಚಲನೆಗಳನ್ನು ಮಾಡಲು ಅನುಮತಿಸಬೇಕೆಂದು ಕೇಳಿಕೊಂಡಳು. ಅದಕ್ಕೆ ಮೊದಲು ಹಿಜಾಬ್ ಧರಿಸಬೇಕು ಮತ್ತು ವುದು ಮಾಡಬೇಕೆಂದು ಇಮಾಮ್ ಹೇಳಿದರು. ಅವರು ಆಕೆಗೆ ಪ್ರಾರ್ಥನೆಯನ್ನು ಕಲಿಸಿದರು. ಪ್ರಾರ್ಥನೆಯ ಬಗ್ಗೆ ಆಕೆಗಿದ್ದ ತೀವ್ರ ಪ್ರೀತಿಯಿಂದಾಗಿ ಆಕೆ ಇಸ್ಲಾಂ ಸ್ವೀಕರಿಸಲು ಇಚ್ಛೆ ವ್ಯಕ್ತಪಡಿಸಿದಳು. ಇಮಾಮ್ ಆಕೆಗೆ ಸಹನೆಯಿಂದ ಎಲ್ಲವನ್ನೂ ವಿವರಿಸಿ ಇಸ್ಲಾಂಗೆ ಮಾರ್ಗದರ್ಶನ ಮಾಡಿದ್ದರಿಂದ ವಿದೇಶಿ ಯುವತಿ ಇಸ್ಲಾಂ ಸ್ವೀಕರಿಸಿದಳು. ಈ ವಿಡಿಯೋದಲ್ಲಿ ಅರವತ್ತು ವರ್ಷಗಳ ಕಾಲ ಪ್ರಾರ್ಥನೆ ಮಾಡಿದರೂ ಅಲ್ಲಾಹ ಸ್ವೀಕರಿಸದ ಒಬ್ಬ ಮನುಷ್ಯನ ಕಥೆಯನ್ನು ಪ್ರಸ್ತುತಪಡಿಸಲಾಗಿದೆ. ದುರದೃಷ್ಟವಶಾತ್ ಇಂದಿಗೂ ಅನೇಕ ಮುಸ್ಲಿಮರು ಈ ರೀತಿಯಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದಾರೆ. ಪ್ರಾರ್ಥನೆ ಸ್ವೀಕರಿಸಲ್ಪಡದಿರಲು ಕಾರಣವೇನು? ನೀವು ಅರವತ್ತು ವರ್ಷಗಳ ಕಾಲ ಪ್ರಾರ್ಥನೆ ಮಾಡಿದರೂ ಒಂದು ಪ್ರಾರ್ಥನೆಯೂ ಸ್ವೀಕರಿಸಲ್ಪಡದಿರಬಹುದು. ಏಕೆ ಎಂದು ಗೊತ್ತಾ? ಅಬೂ ಹುರೈರಾ ರದಿಯಲ್ಲಾಹು ಅನ್ಹು ಹೇಳಿದರು, ಒಬ್ಬ ಮನುಷ್ಯ ಅರವತ್ತು ವರ್ಷಗಳ ಕಾಲ ಪ್ರಾರ್ಥನೆ ಮಾಡಿದರೂ ಒಂದೇ ಒಂದು ಪ್ರಾರ್ಥನೆಯೂ ಸ್ವೀಕರಿಸಲ್ಪಡದಿರಬಹುದು. ಏಕೆ ಎಂದು ಕೇಳಿದಾಗವರು ಹೇಳಿದರು, ಕಾರಣ ಅವನು ತನ್ನ ರುಕು, ಸುಜೂದ್, ನಿಂತಿರುವಿಕೆ ಅಥವಾ ಖುಷೂನನ್ನು ಪೂರ್ಣಗೊಳಿಸುವುದಿಲ್ಲ.
ಉಮರ್ ಬಿನ್ ಅಲ್ ಖತ್ತಾಬ್ ರದಿಯಲ್ಲಾಹು ಅನ್ಹು ಹೇಳಿದರು, ಒಬ್ಬ ಮನುಷ್ಯ ತನ್ನ ಸಂಪೂರ್ಣ ಜೀವನವನ್ನು ಇಸ್ಲಾಮಿನಲ್ಲಿ ಕಳೆದರೂ ಅಲ್ಲಾಹನಿಗಾಗಿ ಒಂದೇ ಒಂದು ರಕ್ಕತ್ನನ್ನು ಕೂಡ ಪೂರ್ಣವಾಗಿ ನಿರ್ವಹಿಸದಿರಬಹುದು. ಏಕೆ ಎಂದು ಕೇಳಿದಾಗವರು ಹೇಳಿದರು, ಕಾರಣ ಅವನು ತನ್ನ ರುಕು ಮತ್ತು ಸುಜೂದ್ನನ್ನು ಪೂರ್ಣಗೊಳಿಸುವುದಿಲ್ಲ. ಇಮಾಮ್ ಅಹ್ಮದ್ ಬಿನ್ ಹಂಬಲ್ ರದಿಯಲ್ಲಾಹು ಅನ್ಹು ಹೇಳಿದರು, ಜನರು ಪ್ರಾರ್ಥನೆ ಮಾಡುವ ಕಾಲವೊಂದು ಬರಲಿದೆ, ಆದರೆ ಅವರು ನಿಜವಾಗಿಯೂ ಪ್ರಾರ್ಥನೆ ಮಾಡುತ್ತಿರಲಿಕ್ಕಿಲ್ಲ. ಇಮಾಮ್ ಅಲ್ ಘಜಾಲಿ ರದಿಯಲ್ಲಾಹು ಅನ್ಹು ಹೇಳಿದರು, ಒಬ್ಬ ಮನುಷ್ಯ ಅಲ್ಲಾಹನಿಗೆ ಹತ್ತಿರವಾಗಲು ಒಂದು ಹೆಚ್ಚುವರಿ ಸುಜೂದ್ ಮಾಡುತ್ತಾನೆ, ಆದರೆ ಅಲ್ಲಾಹನ ಹೆಸರಿನಲ್ಲಿ ಆ ಸುಜೂದ್ನ ಪಾಪವನ್ನು ಅವನ ನಗರದ ಜನರಿಗೆ ಹಂಚಿದರೆ ಅವರು ನಾಶವಾಗಿ ಹೋಗುತ್ತಾರೆ. ಏಕೆ ಎಂದು ಕೇಳಿದಾಗವರು ಹೇಳಿದರು, ಅವನು ತನ್ನ ಹಣೆಯನ್ನು ತನ್ನ ರಬ್ಬನ ಮುಂದೆ ಭೂಮಿಯ ಮೇಲೆ ಇಡುತ್ತಾನೆ, ಆದರೆ ಅವನ ಹೃದಯವು ವಿಚಲನಗಳಿಂದ, ಪಾಪಗಳಿಂದ, ಆಸೆಗಳಿಂದ ಮತ್ತು ಲೌಕಿಕ ಪ್ರೀತಿಯಿಂದ ತುಂಬಿರುತ್ತದೆ. ಇದು ಯಾವ ಸುಜೂದ್? ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನನ್ನ ಕಣ್ಣುಗಳ ತಂಪು ಪ್ರಾರ್ಥನೆಯಲ್ಲಿ ಸ್ಥಾಪಿಸಲ್ಪಟ್ಟಿದೆ. ಪ್ರಿಯ ಸಹೋದರ ಸಹೋದರಿ, ಅಲ್ಲಾಹನ ಹೆಸರಿನಲ್ಲಿ ನಿನ್ನ ಕಣ್ಣುಗಳ ತಂಪಾಗಿ ಮಾಡಿಕೊಂಡ ಎರಡು ರಕತ್ ಪ್ರಾರ್ಥನೆಯನ್ನು ನೀವು ಎಂದಾದರೂ ನಿರ್ವಹಿಸಿದ್ದೀಯಾ? ಅಲ್ಲಾಹನಿಗಾಗಿ ಎರಡು ರಕ್ಕತ್ ಪ್ರಾರ್ಥನೆ ಮಾಡಲು ಮನೆಗೆ ಶೀಘ್ರವಾಗಿ ಮರಳಲು ನೀವು ಎಂದಾದರೂ ಆಸೆಪಟ್ಟಿದ್ದೀಯಾ? ರಾತ್ರಿಯಲ್ಲಿ ಅಲ್ಲಾಹನೊಂದಿಗೆ ಒಂಟಿಯಾಗಿರಲು ನೀವು ಎಂದಾದರೂ ಕಾತರಗೊಂಡಿದ್ದೀಯಾ? ಅಲ್ಲಾಹ ಹೇಳುತ್ತಾನೆ, ವಿಶ್ವಾಸಿಗಳ ಹೃದಯಗಳು ಅಲ್ಲಾಹನ ಸ್ಮರಣೆಗಾಗಿ ವಿನಯದಿಂದ ಕಂಪಿಸುವ ಸಮಯ ಇನ್ನೂ ಬಂದಿಲ್ಲವೇ? ಇಬ್ನ್ ಮಸ್ಊದ್ ರದಿಯಲ್ಲಾಹು ಅನ್ಹು ಹೇಳಿದರು, ನಾವು ಇಸ್ಲಾಂ ಸ್ವೀಕರಿಸಿದ್ದರಿಂದ ಮತ್ತು ಈ ವಚನ ಅವತರಣೆಯಾದದ್ದರಿಂದ ಕೇವಲ ನಾಲ್ಕು ವರ್ಷಗಳು ಮಾತ್ರ ಕಳೆದಿದ್ದವು. ಆದರೂ ಅಲ್ಲಾಹ ನಮ್ಮನ್ನು ಶಾಸಿಸಿದನು. ನಮ್ಮ ವಿನಯದ ಕೊರತೆಯನ್ನು ಉಲ್ಲೇಖಿಸಿ ನಾವು ಅಳುತ್ತಿದ್ದೆವು. ನಾವು ಹೊರಗೆ ಹೋಗಿ ಒಬ್ಬರಿಗೊಬ್ಬರು ಜ್ಞಾಪಿಸುತ್ತಿದ್ದೆವು, ನೀವು ಅಲ್ಲಾಹನ ವಚನಗಳನ್ನು ಕೇಳಿಲ್ಲವೇ? ವಿಶ್ವಾಸಿಗಳ ಹೃದಯಗಳು ಅಲ್ಲಾಹನ ಸ್ಮರಣೆಗಾಗಿ ವಿನಯದಿಂದ ಕಂಪಿಸುವ ಸಮಯ ಬಂದಿಲ್ಲವೇ? ಆಗ ನಮ್ಮೊಬ್ಬರು ಅಳುತ್ತಾ ಕುಸಿದು ಬೀಳುತ್ತಿದ್ದೆವು. ಪ್ರಿಯ ಸಹೋದರ ಸಹೋದರಿ, ವಚನದ ಮೂಲಕ ಅಲ್ಲಾಹ ನಿನ್ನನ್ನು ಶಾಸಿಸುತ್ತಿದ್ದಾನೆ ಎಂದು ನೀವು ಎಂದಾದರೂ ಭಾವಿಸಿದ್ದೀಯಾ? ಪಾಪದ ಚಿಕ್ಕದಾದರೂ ಗಮನಿಸಬೇಡ, ಬದಲಿಗೆ ನೀವು ಅನುಸರಣೆಯನ್ನು ಉಲ್ಲಂಘಿಸಿದವನ ಮಹತ್ವವನ್ನು ಗಮನಿಸು. ನಮ್ಮ ರಬ್ಬೇ, ನಮ್ಮ ಪ್ರಾರ್ಥನೆಗಳನ್ನು, ನಮ್ಮ ನಿಂತಿರುವಿಕೆಯನ್ನು, ರುಕೂ ಸುಜೂದ್ ಪ್ರಾರ್ಥನೆಗಳನ್ನು, ಸದಾಚಾರದ ಕಾರ್ಯಗಳನ್ನು ನಮ್ಮಿಂದ ಸ್ವೀಕರಿಸು. ಓ ಅಲ್ಲಾಹ, ನಮ್ಮ ಪ್ರಾರ್ಥನೆಯಲ್ಲಿ ನಮಗೆ ತಂಪನ್ನು ನೀಡುವುದನ್ನು ನಮ್ಮ ಕಣ್ಣುಗಳ ತಂಪಾಗಿ ಮಾಡು. ಆಮೀನ್. ನಿನಗೊಬ್ಬ ದೇವರಿಲ್ಲದೆ ಬೇರೆ ದೇವರಿಲ್ಲ, ನಿನಗೆ ಮಹತ್ವ. ನಿಶ್ಚಿತವಾಗಿಯೂ ನಾನು ಅನ್ಯಾಯಕಾರರಲ್ಲಿ ಒಬ್ಬನಾಗಿದ್ದೆ. ಓ ನಮ್ಮ ರಬ್ಬೇ, ನಮಗೆ ವಿಜಯವನ್ನು ಕರುಣೆಯನ್ನು ನೀಡು, ನೀ ಕರುಣಾಮಯಿಗಳಲ್ಲಿ ಶ್ರೇಷ್ಠನಾಗಿರುವೆ. ಓ ನಮ್ಮ ರಬ್ಬೇ, ಈ ಲೋಕದಲ್ಲಿ ನಮಗೆ ಒಳಿತನ್ನೂ ಪರಲೋಕದಲ್ಲಿ ಒಳಿತನ್ನು ನೀಡು, ಬೆಂಕಿಯ ಶಿಕ್ಷೆಯಿಂದ ನಮ್ಮನ್ನು ರಕ್ಷಿಸು. ಓ ನಮ್ಮ ರಬ್ಬೇ, ನನ್ನ ಎದೆಯನ್ನು ವಿಶಾಲಗೊಳಿಸು, ನನ್ನ ಕರ್ತವ್ಯವನ್ನು ಸುಲಭಗೊಳಿಸು, ನನ್ನ ನಾಲಿಗೆಯಿಂದ ಕಟ್ಟನ್ನು ಬಿಚ್ಚಿ ನನ್ನ ಮಾತುಗಳನ್ನು ಅವರಿಗೆ ಅರ್ಥವಾಗುವಂತೆ ಮಾಡು.
ಓ ಅಲ್ಲಾಹ, ನಾನು ನಿನ್ನಿಂದ ದುಃಖದಿಂದ, ವಿಷಾದದಿಂದ, ದೌರ್ಬಲ್ಯದಿಂದ, ಸೋಮಾರಿತನದಿಂದ, ಹೇಡಿತನದಿಂದ, ಕೊಂಗತನದಿಂದ, ಸಾಲದ ಭಾರದಿಂದ ಮತ್ತು ಮನುಷ್ಯರ ಒತ್ತಡದಿಂದ ರಕ್ಷಣೆಯನ್ನು ಕೋರುತ್ತೇನೆ. ಓ ಅಲ್ಲಾಹ, ಸೋಮಾರಿತನದಿಂದ, ವೃದ್ಧಾಪ್ಯದಿಂದ, ಪಾಪದಿಂದ, ಸಾಲದಿಂದ ನಾನು ನಿನ್ನಿಂದ ರಕ್ಷಣೆಯನ್ನು ಕೋರುತ್ತೇನೆ. ಸಮಾಧಿಯ ಪರೀಕ್ಷೆಯಿಂದ, ಸಮಾಧಿಯ ಶಿಕ್ಷೆಯಿಂದ, ಬೆಂಕಿಯ ಪರೀಕ್ಷೆಯಿಂದ, ಬೆಂಕಿಯ ಶಿಕ್ಷೆಯಿಂದ, ಧನದ ಪರೀಕ್ಷೆಯ ಕೆಡುಕಿನಿಂದ, ದಾರಿದ್ರ್ಯದ ಪರೀಕ್ಷೆಯಿಂದ ಮತ್ತು ವ್ಯಾಜ ಮಸೀಹನ ಪರೀಕ್ಷೆಯಿಂದ ನಾನು ನಿನ್ನಿಂದ ರಕ್ಷಣೆಯನ್ನು ಕೋರುತ್ತೇನೆ. ಓ ಅಲ್ಲಾಹ, ನನ್ನ ಪಾಪಗಳನ್ನು ನೀರು ಹಿಮಮಂಜಿನಿಂದ ಕೊಚ್ಚಿ ಕೊಂಗುಬಿಳಿ ಬಟ್ಟೆಯನ್ನು ಕೊಳಕಿನಿಂದ ಶುದ್ಧಗೊಳಿಸುವಂತೆ ನನ್ನ ಹೃದಯವನ್ನು ಪಾಪಗಳಿಂದ ಶುದ್ಧಗೊಳಿಸು. ಪೂರ್ವ ಮತ್ತು ಪಶ್ಚಿಮದ ನಡುವಿನ ಅಂತರದಂತೆ ನನ್ನ ಪಾಪಗಳಿಂದ ನನ್ನನ್ನು ದೂರ ಮಾಡು. ಓ ಲೋಕಗಳ ರಬ್ಬೇ, ನಿನ್ನ ಅನುಮತಿತವಾದದ್ದರಿಂದ ನನಗೆ ಸಾಕಾಗುವಂತೆ ಮಾಡು, ನಿನ್ನ ನಿಷೇಧಿತವಾದದ್ದರಿಂದ ನನ್ನನ್ನು ದೂರವಿಡು. ನಿನ್ನ ಕೃಪೆಯಿಂದ ನಿನ್ನನ್ನು ಬಿಟ್ಟು ಬೇರೆಯವರಿಂದ ನನಗೆ ಅಗತ್ಯವಿಲ್ಲದಂತೆ ಮಾಡು. ಓ ಅಲ್ಲಾಹ, ರಾಜ್ಯದ ಒಡೆಯನೇ, ನಿನಗೆ ಇಷ್ಟವಾದವರಿಗೆ ನೀ ರಾಜ್ಯವನ್ನು ನೀಡುತ್ತೀ, ನಿನಗೆ ಇಷ್ಟವಾದವರಿಂದ ನೀ ರಾಜ್ಯವನ್ನು ಕಿತ್ತುಕೊಳ್ಳುತ್ತೀ. ನಿನಗೆ ಇಷ್ಟವಾದವರನ್ನು ನೀ ಗೌರವಿಸುತ್ತೀ, ನಿನಗೆ ಇಷ್ಟವಾದವರನ್ನು ನೀ ಕೆಳಗಿಳಿಸುತ್ತೀ. ಎಲ್ಲ ಒಳಿತು ನಿನ್ನ ಕೈಯಲ್ಲಿದೆ. ನಿಶ್ಚಿತವಾಗಿಯೂ ನಿನಗೆ ಎಲ್ಲವೂ ಶಕ್ತವಾಗಿದೆ. ಈ ಲೋಕದ ಮತ್ತು ಪರಲೋಕದ ಕಾರುಣಿಕನೇ, ನಿನಗೆ ಇಷ್ಟವಾದವರಿಗೆ ನೀ ಅವುಗಳನ್ನು ನೀಡುತ್ತೀ, ನಿನಗೆ ಇಷ್ಟವಾದವರಿಂದ ನೀ ಅವುಗಳನ್ನು ತಡೆಯುತ್ತೀ. ನಿನ್ನನ್ನು ಬಿಟ್ಟು ಬೇರೆಯವರ ಕಾರುಣ್ಯದಿಂದ ನನಗೆ ಅಗತ್ಯವಿಲ್ಲದಂತೆ ನನ್ನ ಮೇಲೆ ಕರುಣೆಯನ್ನು ತೋರಿಸು. ನಿನ್ನ ಕೈಯಲ್ಲಿರುವುದನ್ನು ಯಾರೂ ತಡೆಯಲಾರರು, ನಿನ್ನ ತಡೆದಿರುವುದನ್ನು ಯಾರೂ ನೀಡಲಾರರು. ಧನವಂತನ ಧನವು ನಿನಗೆ ವಿರುದ್ಧವಾಗಿ ಅವನಿಗೆ ರಕ್ಷಣೆಯಾಗಲಾರದು. ನಿನ್ನ ದಾಸನಾಗಿರುವ ನಿನ್ನ ದಾಸನ ಮಗನಾಗಿರುವ ನಿನ್ನ ದಾಸಿಯ ಮಗನಾಗಿರುವ ನನ್ನ ನನ್ನ ಹಣೆಯು ನಿನ್ನ ಕೈಯಲ್ಲಿದೆ. ನನ್ನ ಮೇಲೆ ನಿನ್ನ ಆಜ್ಞೆ ಯಾವಾಗಲೂ ನಡೆಯುತ್ತದೆ. ನನ್ನ ಮೇಲೆ ನಿನ್ನ ತೀರ್ಪು ನ್ಯಾಯಯುತವಾಗಿದೆ. ನಿನ್ನ ಎಲ್ಲ ಹೆಸರುಗಳಿಂದ ನಾನು ನಿನ್ನನ್ನು ಕೇಳಿಕೊಳ್ಳುತ್ತೇನೆ, ನೀನು ನಿನ್ನನ್ನು ಕರೆದ ಹೆಸರುಗಳು ನಿನ್ನ ಪುಸ್ತಕದಲ್ಲಿ ಬಹಿರಂಗಪಡಿಸಿದವು, ನಿನ್ನ ಸೃಷ್ಟಿಗಳಿಗೆ ಕಲಿಸಿದವು ಅಥವಾ ನಿನ್ನ ಅಗೋಚರ ಜ್ಞಾನದಲ್ಲಿ ನಿನಗೆ ಇರಿಸಿಕೊಂಡವು. ಕುರ್ಆನ್ ನನ್ನು ನನ್ನ ಹೃದಯದ ವಸಂತವಾಗಿಸು, ನನ್ನ ಎದೆಯ ಬೆಳಕಾಗಿಸು, ನನ್ನ ದುಃಖವನ್ನು ತೊಡೆದುಹಾಕುವವನಾಗಿಸು ಮತ್ತು ನನ್ನ ವ್ಯಸನವನ್ನು ದೂರ ಮಾಡುವವನಾಗಿಸು. ಈ ವಚನಗಳನ್ನು ಕೇಳುವ ಯಾರೂ ಅವುಗಳನ್ನು ಕಲಿಯಬೇಕೆಂದು ಪ್ರವಾದಿಯವರು ಹೇಳಿದರು. ನನ್ನೊಂದಿಗೆ ಪುನರಾವರ್ತಿಸಿ, ಇಸ್ಲಾಮಿನ ಆಶೀರ್ವಾದಕ್ಕೆ ಅಲ್ಲಾಹನಿಗೆ ಧನ್ಯವಾದದು ಒಂದು ಆಶೀರ್ವಾದವಾಗಿ ಸಾಕು. ಓ ಅಲ್ಲಾಹ, ಪ್ರವಾದಿ ಮುಹಮ್ಮದ್ ಮತ್ತು ಅವರ ಕುಟುಂಬಕ್ಕೆ ನೀ ಇಬ್ರಾಹಿಂ ಮತ್ತು ಅವರ ಕುಟುಂಬಕ್ಕೆ ನೀಡಿದಂತೆ ಈ ಲೋಕಗಳೆಲ್ಲದರಲ್ಲಿ ಆಶೀರ್ವಾದಗಳನ್ನು ನೀಡು. ಆಮೀನ್. ನಿಶ್ಚಿತವಾಗಿಯೂ ನೀ ಸ್ತುತಿಗೆ ಅರ್ಹನಾಗಿರುವೆ ಮತ್ತು ಮಹತ್ವವುಳ್ಳವನಾಗಿರುವೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.